ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಆತ್ಮೀಯ ಕುಂಭರಾಶಿಯವರೇ, ಈ ಫೆಬ್ರವರಿ 2026 ಈ ಮಹಾಶಿವರಾತ್ರಿಯ ದಿನ, ಫೆಬ್ರವರಿ 15 ಭಾನುವಾರ ಮಹಾಶಿವರಾತ್ರಿಯ ದಿನ ಈ ಒಂದು ಚಿಕ್ಕ ಕೆಲಸ ಮಾಡಿ. ನಾಯಿಗೆ ಈ ಒಂದು ಚಿಕ್ಕ ವಸ್ತುವನ್ನು ತಿನ್ನಿಸಿ, ಅಷ್ಟೇ ಸಾಕು. ಇಡೀ ಜಗತ್ತು ನಿಮ್ಮ ಮುಂದೆ ತಲೆಬಾಗುತ್ತೆ. ನೀವು ಇಷ್ಟು ಹಣ ಸಂಪಾದಿಸುತ್ತೀರಿ ಎಂದು ತಿಜೋರಿಗಳಲ್ಲೇ ಹಣ ಇಡಲು ಜಾಗ ಸಾಲದು. ನಿಮ್ಮ 7 ಜನ್ಮಗಳ ದಾರಿದ್ರ್ಯ ದೂರವಾಗುತ್ತೆ. ಕುಳಿತುಕೊಂಡೇ ಇಷ್ಟು ಸಂಪಾದನೆ ಆಗುತ್ತದೆ. ನಿಮ್ಮ 7 ಪೀಳಿಗೆಯವರೆಗೂ ಕೆಲಸ ಮಾಡುವ ಅವಶ್ಯಕತೆ ಇರುವುದಿಲ್ಲ. ನಿಮ್ಮ ಜೀವನದಲ್ಲಿ ಯಾವುದೇ ದೊಡ್ಡ ಸಂಕಷ್ಟ ಅಥವಾ ಸಮಸ್ಯೆ ಇದ್ದರೆ ಅದರಿಂದಲೂ ಶಾಶ್ವತ ಮುಕ್ತಿ ಸಿಗುತ್ತದೆ. ಯಾರಾದರೊಬ್ಬರ ಪ್ರೀತಿ ಬೇಕಾದರೆ ಅದು ದೊರೆಯುತ್ತೆ. ಈ ಬಂಗಲೆ, ಕಾರು, ಗೌರವ ಎಲ್ಲವೂ ನಿಮ್ಮದಾಗುತ್ತೆ. ಈ ಬಾರಿ ಈ ಮಹಾಶಿವರಾತ್ರಿ ಫೆಬ್ರವರಿ 15ರಂದು ಆಚರಿಸಲಾಗುತ್ತೆ. ನೀವು ಕೇಳಿದ್ದು ಸತ್ಯ. ಶಿವರಾತ್ರಿಯ ದಿನ ಕೇವಲ ನಾಯಿಗೆ ಈ ಒಂದು ಚಿಕ್ಕ ವಸ್ತುವನ್ನು ತಿನ್ನಿಸಿದರೆ ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳು ಕೂಡ ನಿವಾರಣೆಯಾಗುತ್ತೆ. ಈ ಭೋಲೆನಾಥರ ಕೃಪೆಯಿಂದ 7 ಜನ್ಮಗಳಿಗೂ ಹಣದ ಕೊರತೆ ಇರದು. ಶಿವರಾತ್ರಿ ಒಂದು ಮಹತ್ವದ ದಿನ ಅಂತಲೇ ನಾವು ಹೇಳ್ಬಹುದು. ಈ ದಿನ ಭಕ್ತರು ವಿಶೇಷ ಉಪಾಯ ಮಾಡಿದರೆ ಈ ಭಗವಾನ್ ಭೋಲೆನಾಥರು ಅವರ ಪ್ರತಿಯೊಂದು ಮನೋಭಿಲಾಷೆಯನ್ನು ಬೇಗನೆ ಪೂರ್ಣಗೊಳಿಸುತ್ತಾರೆ. ನೀವು ಸಾಲದ ಭಾರದಿಂದ ತುಂಬ ಕಂಗೆಟ್ಟಿದ್ದರೆ, ಲಕ್ಷಾಂತರ ಸಾಲ ಇದ್ದರೆ ಅದು ಕೂಡ ಬೇಗ ನಿವಾರಣೆಯಾಗುತ್ತೆ. ಈ ಮನೆ, ಕುಟುಂಬದ ಸಮಸ್ಯೆಗಳು ದೂರವಾಗುತ್ತೆ. ನಿಮ್ಮ ಮನೆಯಲ್ಲಿ ಸಂತೋಷದ ವಾತಾವರಣ ನಿರ್ಮಾಣವಾಗುತ್ತೆ. ಮದುವೆ ಆಗದವರ ಇದ್ದರೆ ಬೇಗನೆ ಮದುವೆಯ ಈ ಶಂಖನಾದ ಕೇಳಿ ಬರುತ್ತೆ. ದೊಡ್ಡ ದೊಡ್ಡ ರೋಗಗಳಿಂದ ಬಳಲುತ್ತಿರುವವರ ರೋಗವು ಈ ಬೇರು ಸಮೇತ ಹೋಗುತ್ತೆ. ಕೇವಲ ನಾಯಿಗೆ ಒಂದು ಚಿಕ್ಕ ವಸ್ತುವನ್ನು ತಿನ್ನಿಸಬೇಕು. ಗಮನದಲ್ಲಿಡಿ, ಈ ವಿಷಯವನ್ನು ಯಾರಿಗೂ ಹೇಳಬಾರದು. ಶಿವರಾತ್ರಿಯ ದಿನ ಯಾವುದೇ ಸಮಯದಲ್ಲಿ ಮೌನವಾಗಿ ನಾಯಿಗೆ ಆ ಒಂದು ಚಿಕ್ಕ ವಸ್ತುವನ್ನು ತಿನ್ನಿಸಿ. ನಿಮ್ಮ ಜೀವನದ ಪ್ರತಿಯೊಂದು ಸಮಸ್ಯೆ ಬೇಗ ದೂರವಾಗುವುದನ್ನು ನೀವೇ ನೋಡ್ತೀರಾ. ನಿಮ್ಮ ಎಲ್ಲ ಮನೋಭಿಲಾಷೆಗಳನ್ನು ಈ ಭೋಲೆನಾಥರು ಪೂರ್ಣಗೊಳಿಸುತ್ತಾರೆ. ಶಿವರಾತ್ರಿಯ ಬಹುದೊಡ್ಡ ಹಬ್ಬ. ಈ ದಿನ ನಿಮ್ಮ ಕೆಟ್ಟ ಭಾಗ್ಯವು ಬದಲಾಗಬಹುದು. ಶಿವರಾತ್ರಿಯಲ್ಲಿ ಈ ಶಿವನನ್ನು ಸುಲಭವಾಗಿ ಪ್ರಸನ್ನಗೊಳಿಸಬಹುದು. ಈ ಹಬ್ಬ ವರ್ಷಕ್ಕೆ ಒಮ್ಮೆ ಮಾತ್ರ ಬರೋದು. ಆ ದಿನ ನೀವು ಈ ಒಂದು ಚಿಕ್ಕ ಉಪಾಯ ಮಾಡಿ, ಜೀವನ ಪೂರ್ತಿ ಐಶ್ವರ್ಯವಂತರಾಗುತ್ತೀರಿ.
ಕೆಲವರು ಈ ಉಪವಾಸವಿರುತ್ತಾರೆ, ಇನ್ನು ಕೆಲವರು ಶಿವಲಿಂಗಕ್ಕೆ ದೇವಾಲಯದಲ್ಲಿ ಈ ಪಂಚಾಮೃತ ಅಭಿಷೇಕ ಮಾಡುತ್ತಾರೆ, ಇನ್ನು ಕೆಲವರು ಬೇರೆ ಬೇರೆ ಉಪಾಯಗಳನ್ನು ಮಾಡ್ತಾರೆ. ಆದರೆ ನಾನು ಹೇಳುವ ಉಪಾಯದಲ್ಲಿ ಕೇವಲ ನಾಯಿಗೆ ಈ ಒಂದು ಚಿಕ್ಕ ವಸ್ತುವನ್ನು ತಿನ್ನಿಸಿ, ಅದರಿಂದ ಶಿವನು ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಅಪಾರ ಧನ ಮತ್ತು ಪ್ರೀತಿ ಕರುಣಿಸುತ್ತಾರೆ. ಈ ಶಿವರಾತ್ರಿ ಹಬ್ಬವನ್ನು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಲ್ಲಿ ಆಚರಿಸುತ್ತೇವೆ. ಆ ದಿನ ಈ ದೇವಾದಿದೇವ ಮಹಾದೇವರನ್ನು ಪೂಜಿಸಲಾಗುತ್ತೆ. ಎಲ್ಲರೂ ಈ ಪವಿತ್ರ ಹಬ್ಬವನ್ನು ಈ ಧೂಪ ದೀಪದಿಂದ ಆಚರಿಸುತ್ತೇವೆ. ಈ ಬಾರಿ ಶಿವರಾತ್ರಿ ಎಂದು ನಾವು ಈ ಶ್ರವಣ ನಕ್ಷತ್ರ, ಸರ್ವಾರ್ಥ ಸಿದ್ಧಿ ಯೋಗ, ಅಮೃತ ಯೋಗ ಮತ್ತು ತ್ರಯೋದಶಿ ಪ್ರದೋಷ ಯೋಗ ಕೂಡ ಇಲ್ಲಿ ಸಂಭವಿಸುತ್ತಿದೆ. ಇದು ಶಿವಭಕ್ತರಿಗೆ ಅತ್ಯಂತ ಫಲಪ್ರದ ಸಂಯೋಗ. ಈ ಶುಭ ಸಮಯದಲ್ಲಿ ರುದ್ರಾಭಿಷೇಕ ಪಠಣ ಮಾಡಿ. ಇದರಿಂದ ಶಿವನು ಭಕ್ತರಿಗೆ ಮನಸ್ಸಿನ ಬಯಕೆಯ ವರ ನೀಡುತ್ತಾನೆ. ಈಗೋ ನಾಯಿಗೆ ಯಾವ ವಸ್ತು ತಿನ್ನಿಸಬೇಕು ಎಂಬ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಬರುತ್ತಿರಬಹುದು. ಚಿಂತಿಸಬೇಡಿ. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆಯ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಹಲವಾರು ಭಕ್ತರು ಈ ಉಪಾಯವನ್ನು ಮಾಡ್ತಾರೆ. ಹಾಗಾಗಿ ನಾಯಿಗೆ ಕೇವಲ ಈ ಒಂದು ರೊಟ್ಟಿ ತುಂಡು ತಿನ್ನಿಸಿದರೆ ತನ್ನ ಸಾಲ ಎಲ್ಲವೂ ತೀರುತ್ತೆ. ಈಗ ನಾನು ಕೋಟ್ಯಾಂತರದಲ್ಲಿ ಬದುಕುತ್ತಿದ್ದೇನೆ, ನನ್ನ ಕುಟುಂಬ ತುಂಬಾ ಸಂತೋಷವಾಗಿದೆ, ನನ್ನ ಮದುವೆಯೂ ಆಯಿತು. ಇಂತಹ ಅನೇಕರು ತಮ್ಮ ಅನುಭವವನ್ನು ಈ ಕಮೆಂಟ್ ಮೂಲಕ ಹಂಚಿಕೊಂಡಿದ್ದಾರೆ. ಈ ಒಂದು ಅಚೂಕ ಉಪಾಯವನ್ನು ಗಮನದಿಂದ ಕೇಳಿ. ಆದರೆ ಅದಕ್ಕೂ ಮೊದಲು ನೀವು ಇದು ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನಿಮಗೆ ಉತ್ತಮ ಫಲ ಸಿಗುತ್ತೆ. ಪ್ರತಿದಿನ ನಿಮಗೆ ಈ ಒಂದು ಉತ್ತಮ ಫಲಗಳು ಸಿಗಬೇಕು ಅನ್ನೋದಾದರೆ ಈ ವಿಡಿಯೋ ನೀವು ನೋಡ್ತೀರಾ. 24 ಗಂಟೆಗಳಲ್ಲಿ ನಿಮಗೆ 3 ದೊಡ್ಡ ಶುಭ ಸುದ್ದಿಗಳು ಬರುತ್ತೆ. ಈಗೋ ಈ ಮಹಾಶಿವರಾತ್ರಿಯ ದಿನ ಈ ನಾಯಿಗೆ ಏನು ತಿನ್ನಿಸಬೇಕು ಎಂಬುದನ್ನು ನಾವು ತಿಳಿತಾ ಹೋಗೋಣ. ಈ ಮೊದಲ ಉಪಾಯ ನೋಡೋದಾದರೆ ಹೆಚ್ಚು ಸಾಲವಿರುವವರಿಗಾಗಿ ಶಿವರಾತ್ರಿಯ ದಿನ ಬೆಳಗ್ಗೆ ಬೇಗನೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ನಿಮ್ಮೊಂದಿಗೆ ಈ ಬಿಲ್ವಪತ್ರೆ ತೆಗೆದುಕೊಂಡು ಶಿವಮಂದಿರಕ್ಕೆ ಹೋಗಿ ಶಿವಲಿಂಗಕ್ಕೆ ಹಾಲು ಮತ್ತು ಮೊಸರಿನಿಂದ ಅಭಿಷೇಕ ಮಾಡಿ ಓಂ ನಮಃ ಶಿವಾಯ ಮಂತ್ರ ಜಪ ಮಾಡಿ ಮತ್ತು ಶಿವಲಿಂಗಕ್ಕೆ ಬಿಲ್ವಪತ್ರೆ ಅರ್ಪಿಸಿ. ಅದಾದ ನಂತರ ನೀವು ನಿಮ್ಮ ಮನೆಗೆ ಹಿಂತಿರುಗಿ. ಆದರೆ ಮನೆಗೆ ಹಿಂತಿರುಗುವಾಗ ದೇವಸ್ಥಾನದಿಂದ ಬರುತ್ತಿರುವಾಗ ನಿಮ್ಮ ಕಣ್ಣಿಗೆ ಮೊದಲಾಗಿ ಕಾಣುವ ಯಾವ ನಾಯಿಯಾದರೂ ಇರಲಿ, ಆ ನಾಯಿಗೆ ಒಂದು ಬಿಸ್ಕೆಟ್ ಆಗಲಿ ಅಥವಾ ರೊಟ್ಟಿ ಆಗಲಿ ಅಥವಾ ಹಾಲಾಗಲಿ ಇದನ್ನು ತಿನ್ನಿಸಿ ಅಥವಾ ಕುಡಿಸಿ. ಈ ಒಂದು ಉಪಾಯ ಮಾಡುವುದರಿಂದ ನಿಮ್ಮ ಮೇಲೆ ಇರುವ ಭಾರ, ನಿಮ್ಮ ಮೇಲೆ ಇರುವ ಈ ಸಾಲದ ಒತ್ತಡ ಕಡಿಮೆಯಾಗುತ್ತೆ. ಈ ತಲೆಯ ಮೇಲಿರುವ ಒತ್ತಡವು ಇಳಿಯುತ್ತೆ. ಹಿಂದಿನ ಜನ್ಮದ ಯಾವುದಾದರೂ ಪಾಪ ಭಾರ ಇದ್ದರೆ ಅದು ಕೂಡ ಕಡಿಮೆಯಾಗುತ್ತೆ. ಈ ಜನ್ಮದಲ್ಲಿ ನೀವು ಅನುಭವಿಸುತ್ತಿರುವ ಸಾಲದ ಸಮಸ್ಯೆಯು ಶೀಘ್ರದಲ್ಲಿ ದೂರವಾಗುತ್ತೆ. ಈ ಒಂದು ಉಪಾಯವನ್ನು ತಪ್ಪದೇ ಮಾಡಿ. ನಾನು ಮತ್ತೊಮ್ಮೆ ಪುನಃ ಹೇಳುತ್ತೇನೆ, ಸಾಲದ ಸಮಸ್ಯೆಯಿಂದ ಬಳಲುತ್ತಿರುವವರು ಬೇಗನೆ ಈ ಶಿವನ ದೇವಸ್ಥಾನಕ್ಕೆ ಹೋಗಬೇಕು. ಶಿವನಿಗೆ ಭಕ್ತಿಯಿಂದ ಪೂಜೆ ಮಾಡಿ. ನಿಮ್ಮ ಜೊತೆ ಈ ಬಿಲ್ವ ಪತ್ರೆಯನ್ನು ತೆಗೆದುಕೊಂಡು ಶಿವನಿಗೆ ಅರ್ಪಿಸಿ. ತದನಂತರ ನೀವು ನಿಮ್ಮ ಮನೆಯಿಂದ ರೊಟ್ಟಿ ತೆಗೆದುಕೊಂಡು ಹೋಗಬಹುದು, ಅಂಗಡಿಯಿಂದ ಬಿಸ್ಕೆಟ್ ತೆಗೆದುಕೊಂಡು ಹೋಗಿ, ಅಥವಾ ಸ್ವಲ್ಪ ಹೆಚ್ಚು ಹಾಲು ತೆಗೆದುಕೊಂಡು ನೀವು ಅದನ್ನು ದೇವಸ್ಥಾನದಿಂದ ಹಿಂದಿರುಗುವಾಗ ನಿಮ್ಮ ಕಣ್ಣಿಗೆ ಮೊದಲಾಗಿ ಕಾಣುವ ಮೊದಲು ಯಾವುದು ನಾಯಿ ಕಾಣಿಸುತ್ತೋ ಅದಕ್ಕೆ ನೀವು ತಿನ್ನಿಸಿ. ನಂತರ ಜಾಸ್ತಿ ಇದ್ದರೆ ಎಲ್ಲ ನಾಯಿಗಳಿಗೂ ಹಂಚಿ. ನಿಮ್ಮ ಭಕ್ತಿಗೆ ತಕ್ಕಂತೆ ಏನಾದರೂ ಸಹಾಯ ಆದರೆ ಅದನ್ನು ಕೊಡಿ, ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು. ಇದರಿಂದ ನಿಮಗೆ ಬಹಳ ಲಾಭವಾಗುತ್ತೆ. ಇದೀಗ ನಾನು ಹೇಳಲಿರುವ ವಿಷಯ ಧನ ಸಂಪತ್ತಿಗಾಗಿ. ಈ ಧನದ ಸಮಸ್ಯೆಯಿಂದ ಬಳಲುತ್ತಿರುವವರು, ಆದಾಯ ಕಡಿಮೆ ಇರುವವರು, ಯಾವ ಕೆಲಸವೂ ಸರಿಯಾಗಿ ಈ ನಡೆಯದವರು, ಅಂದರೆ ಒಂದು ರೂಪಾಯಿಗಾಗಿಯೂ ಕಷ್ಟಪಡುತ್ತಿರುವವರು, ತಮ್ಮದೇ ಮನೆ ಇಲ್ಲದೆ ಈ ಬಾಡಿಗೆ ಮನೆಯಲ್ಲಿ ಇರುವವರು, ತುಂಬ ಶ್ರಮಪಟ್ಟರೂ ಸಾಕಷ್ಟು ಹಣ ಸಿಗದವರು, ಈ ಒಂದು ಉಪಾಯವನ್ನು ತಪ್ಪದೇ ಮಾಡಿ. ಈ ಉಪಾಯವನ್ನು ವಿಶೇಷವಾಗಿ ಮಹಾಶಿವರಾತ್ರಿಯ ದಿನ ಮಾತ್ರ ಮಾಡಬೇಕು. ಉಪಾಯ ಏನು ಅಂದರೆ ಗಮನದಿಂದ ಕೇಳಿ. ಶಿವರಾತ್ರಿಯ ದಿನ ಬೆಳಗ್ಗೆ ಬೇಗನೆ ಎದ್ದು ಒಂದು ರೊಟ್ಟಿ ಮಾಡಿಕೊಳ್ಳಿ. ಆ ರೊಟ್ಟಿಗೆ ಈ ಸಾಸಿವೆ ಎಣ್ಣೆ ಹಚ್ಚಿ ಅದರ ಮೇಲೆ ಸ್ವಲ್ಪ ಬೆಲ್ಲ ಹಾಕಿ ನಂತರ ಶಿವನ ದೇವಸ್ಥಾನಕ್ಕೆ ಹೋಗಿ ಭಕ್ತಿಯಿಂದ ಪೂಜೆ ಮಾಡಿ ಹಿಂತಿರುಗುವಾಗ ನೀವು ಈ ಮೊದಲು ಕಾಣುವ ನಾಯಿಗೆ ಆ ರೊಟ್ಟಿಯನ್ನು ತಿನ್ನಿಸಿ. ಅಂದರೆ ಈ ಉಪಾಯವನ್ನು ಮಾಡಿದ ನಂತರ ನಿಮ್ಮ ಆರ್ಥಿಕ ಸ್ಥಿತಿ ಬಲವಾಗುತ್ತೆ, ನಿಮ್ಮ ವ್ಯಾಪಾರದಲ್ಲಿ ಬೆಳವಣಿಗೆ ಬರುತ್ತೆ, ಈ ಮನೆಗೆ ಹಣ ಉಳಿಯಲು ಪ್ರಾರಂಭಿಸುತ್ತೆ, ಹಣ ವ್ಯರ್ಥವಾಗಿ ಹೋಗುವುದಿಲ್ಲ. ಹಲವಾರು ಈ ಉಪಾಯದಿಂದ ಲಾಭವಾಗಿದೆ. ಆದ್ದರಿಂದ ನೀವು ಕೂಡ ಈ ಉಪಾಯವನ್ನು ಮಾಡಿ. ನಿಮ್ಮ ವ್ಯಾಪಾರ ಉತ್ತಮವಾಗಿ ನಡೆಯುತ್ತೆ, ಉದ್ಯೋಗದಲ್ಲಿ ಪ್ರಗತಿ ಸಿಗುತ್ತೆ, ಉದ್ಯೋಗವಿಲ್ಲದವರಿಗೆ ಒಳ್ಳೆಯ ಉದ್ಯೋಗ ಸಿಗುತ್ತೆ. ಇದೀಗ ನಾವು ಮುಂದಿನ ವಿಷಯವನ್ನು ಗಮನದಿಂದ ನೋಡ್ತಾ ಹೋಗೋಣ. ಶಿವರಾತ್ರಿಯಲ್ಲಿ ನಾಯಿಗೆ ಆಹಾರ ಕೊಡುವ ಉಪಾಯ ಏಕೆ, ಇದರ ಮಹತ್ವವೇನು ನೋಡಿ. ನಾಯಿ ಅತ್ಯಂತ ನಿಷ್ಠಾವಂತ ಪ್ರಾಣಿ. ಒಂದು ವೇಳೆ ಅದು ಈ ಭೈರವನ ವಾಹನ.
ಶನಿದೇವನಿಗೂ ನಾಯಿ ಪ್ರಿಯವಾಗಿದೆ ಎಂದು ಹೇಳಬಹುದು. ಈ ಭೈರವನು ಶಿವನ ಅವತಾರ, ಹಾಗಾಗಿ ಶಿವನ ಅವತಾರವೆಂದು ನಾವು ಪರಿಗಣಿಸ್ತೇವೆ. ಕಾಲಭೈರವನ ಮತ್ತು ಈ ಶಿವ ಇಬ್ಬರು ಒಂದೇ ತತ್ವ. ಆದ್ದರಿಂದ ನಾಯಿಗೂ ಮತ್ತು ಭೈರವನಿಗೂ ಅತಿ ಆಪ್ತ ಸಂಬಂಧ. ಶಿವನನ್ನು ಸಂತೋಷಗೊಳಿಸಲು ನಾಯಿಗೂ ಆಹಾರ ಕೊಡುವುದು ಶುಭ ಅಂತ ಹೇಳಬಹುದು. ಇದೀಗ ನಾವು ಕೊನೆಯ ವಿಷಯಕ್ಕೆ ಬರೋಣ. ನಿಮ್ಮ ಮನೆಯೊಬ್ಬರಿಗೆ ಗಂಭೀರ ಕಾಯಿಲೆ ಇದ್ದರೆ, ಏನಾದರೂ ಒಂದು ಎಂಥದಾದರೂ ದೊಡ್ಡ ದೊಡ್ಡ ಕಾಯಿಲೆಗಳು, ಆ ರೀತಿ ಏನೋ ಒಂದು ಕಿಡ್ನಿ ಸಮಸ್ಯೆನೋ ಏನೋ ಒಂದು ಸಮಸ್ಯೆ, ರಕ್ತದ ಒತ್ತಡನೋ ಅಥವಾ ಈ ಶುಗರು, BP ಆ ರೀತಿ ಏನಾರ ಒಂದು ಸಮಸ್ಯೆಗಳು ಇದ್ದರೆ, ಈ ಗಂಭೀರ ಕಾಯಿಲೆಗಳು ಇದ್ದರೆ, ಇಂತಹ ಒಂದು ಸಂದರ್ಭದಲ್ಲಿ ಈ ಮಹಾಶಿವರಾತ್ರಿಯ ದಿನ ಯಾವುದಾದರೂ ಈ ಗಾಯಗೊಂಡ ಅಥವಾ ಅಸ್ವಸ್ಥ ನಾಯಿಯನ್ನು ಕಂಡರೆ ಅದರ ಚಿಕಿತ್ಸೆಗೆ ಸಹಾಯ ಮಾಡುವುದು ಬಹಳನೇ ಪುಣ್ಯಕರವೆಂದು ಹೇಳಬಹುದು. ಮತ್ತು ನಿಮ್ಮ ಕಾರಣದಿಂದ ಆ ನಾಯಿಯ ನೋವು ಕಡಿಮೆಯಾಗಿದ್ದರೆ, ಆ ನಾಯಿ ತನ್ನ ಪೀಡೆಯಿಂದ ಮುಕ್ತವಾಗಿದೆ ಎಂದರೆ, ಅದರ ಕಷ್ಟ ದೂರವಾಗಿದೆ ಎಂದರೆ ನಿಮ್ಮ ಆರೋಗ್ಯದ ಎಲ್ಲ ಸಮಸ್ಯೆಗಳು ಶಾಶ್ವತವಾಗಿ ದೂರವಾಗುತ್ತೆ. ಈ ಭೋಲೆನಾಥರು ಮತ್ತು ಬಾಬಾ ಕಾಲಭೈರವ ನಿಮ್ಮ ಮೇಲೆ ಅಷ್ಟು ಕೃಪೆ ಮಾಡ್ತಾರೆ. ಎಷ್ಟೇ ದೊಡ್ಡ ರೋಗವಿದ್ದರೂ ಅದು ದೂರವಾಗುತ್ತೆ. ಈ ಉಪಾಯವನ್ನು ತಪ್ಪದೇ ಮಾಡಿ. ಇದೀಗ ನಾನು ಹೇಳಲಿರುವ ಈ ಮುಂದಿನ ಈ ಒಂದು ಸರಳ ಉಪಾಯ ಗಮನದಿಂದ ಕೇಳಿ. ಇದು ಎಲ್ಲ ರೀತಿಯ ಕಷ್ಟಗಳಿಂದ ಮುಕ್ತಿ ನೀಡುವ ಉಪಾಯ. ಅಂದರೆ ನಿಮಗೆ ಯಾವ ಸಮಸ್ಯೆ ಇದ್ದರೂ ಈ ಉಪಾಯ ಪ್ರಯೋಜನಕಾರಿಯಾಗುತ್ತೆ. ನೀವು ಈ ಬೇರೆ ಉಪಾಯಗಳನ್ನು ಮಾಡಿದರೂ ಸರಿ, ಆದರೆ ನಾನು ಒಂದೇ ಒಂದು ಉಪಾಯ ಮಾಡಬೇಕು ಮತ್ತು ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಪಡಿಬೇಕು ಅಂತ ಅಂದುಕೊಂಡಿದ್ದರೆ ಈ ಒಂದು ಉಪಾಯ ಸಾಕು. ಏನಪ್ಪ ಅಂತ ಅಂದರೆ ಗಮನದಿಂದ ಕೇಳಿ. ಬೆಳಗ್ಗೆ ಬೇಗ ಎದ್ದು ಶಿವನ ದೇವಾಲಯಕ್ಕೆ ಹೋಗಿ. ನಿಮ್ಮ ಜೊತೆ ಕನಿಷ್ಠ 1 ಲೀಟರ್ ಹಾಲನ್ನು ತೆಗೆದುಕೊಂಡು ಹೋಗಿ. ಒಂದು ಅರ್ಧ ಲೀಟ್ರ್, ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು. ಮೊದಲು ಸ್ವಲ್ಪ ಹಾಲಿನಿಂದ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಿ. ಅಭಿಷೇಕ ಮಾಡುವಾಗ ಶಿವಲಿಂಗದ ಮೇಲೆ ಹರಿಯುವ ಹಾಲನ್ನು ನಿಮ್ಮ ಕೈಯಲ್ಲಿ ತೆಗೆದುಕೊಂಡು ಉಳಿದ ಹಾಲಿಗೆ ಸೇರಿಸಿ. ಹಾಗೆ ಮಾಡಿದರೆ ಉಳಿದ ಹಾಲು ಪ್ರಸಾದದ ಹಾಲಾಗುತ್ತೆ. ನಂತರ ಆ ಹಾಲನ್ನು ನಾಯಿ ಮರಿಗಳಿಗೆ ಕುಡಿಸಬೇಕು. ಈ ಉಪಾಯ ಮಾಡಿದರೆ ನಿಮ್ಮ ಎಲ್ಲ ಸಮಸ್ಯೆಗಳು ದೂರವಾಗುತ್ತೆ. ಬಹಳ ಜನರು ಈ ಉಪಾಯ ಮಾಡಿ ಲಾಭ ಪಡೆದಿದ್ದಾರೆ. ಅವರ ಜೀವನದಲ್ಲಿ ಸಂತೋಷ ತುಂಬಿಕೊಂಡಿದೆ. ಮನೆಗಳಲ್ಲಿ ಹಾಸ್ಯ, ಸಂತೋಷ ವಾತಾವರಣ ಇದೆ. ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ದೂರವಾಗಿ ಬಹಳ ಜನರು ಈ ಒಂದು ಉಪಾಯ ಮಾಡಿ ಲಾಭ ಅನ್ನೋದು ಪಡೆದಿದ್ದಾರೆ.
ಅವರ ಜೀವನದಲ್ಲಿ ಸಂತೋಷ ಅನ್ನೋದು ತುಂಬಿಕೊಂಡಿದೆ. ಅವರ ಮನೆಗಳಲ್ಲಿ ಅಂತೂ ತುಂಬ ಸಂತೋಷ, ಹಬ್ಬದ ವಾತಾವರಣ, ಸಡಗರ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ಅದೃಷ್ಟ ಅನ್ನೋದು ಕೂಡಿ ಬಂದು ದುಪ್ಪಟ್ಟು ಲಾಭ ಸಿಗ್ತಾ ಇದೆ. ಹಾಗಾಗಿ ಈ ಶಿವರಾತ್ರಿಯ ದಿನ ನಾಯಿಗಳಿಗೆ ಹಾಲು ಕುಡಿಸುವ ಉಪಾಯವನ್ನು ಮಾಡಿದರೆ ತುಂಬಾ ಅನುಕೂಲ. ಹಾಗಾಗಿ ಈ ನನ್ನ ಗಂಡನು ತುಂಬ ನಶೆಯಲ್ಲಿ ಅಲೆದಾಡುತ್ತಿದ್ದ ಅಂತ ಏನಾದರೂ ಇದ್ದರೆ ಅದಕ್ಕೆ ಏನಪ್ಪ ಮಾಡಬೇಕು ಅಂತ ಅಂದರೆ, ಈ ಬಹಳ ಸಾಲ ಮಾಡಿದ್ದ ಅಂತ ಅಂದ್ರೂ ಕೂಡ ಈ ಉಪಾಯಗಳು ಮಾಡಿದ ಕೆಲವು ದಿನಗಳಲ್ಲಿ ಅವರು ನಶೆ ಬಿಟ್ಟು ಕೆಲಸಕ್ಕೆ ಗಮನ ಕೊಡ್ತಾರೆ. ಇಂದು ನಮ್ಮ ಮನೆ ಸುಖವಾಗಿದೆ ಎಂದರೆ ಈ ಉಪಾಯದ ಕಾರಣ. ಹೀಗಾಗಿ ನೀವು ಈ ಉಪಾಯವನ್ನು ತಪ್ಪದೇ ಮಾಡಿ. ಮಹಾಶಿವರಾತ್ರಿ ಒಂದು ಅತ್ಯಂತ ಪವಿತ್ರವಾದ ಹಬ್ಬ. ಈ ದಿನ ಭೋಲೆನಾಥರನ್ನು ಸಂತೋಷಪಡಿಸಲು ಅತ್ಯಂತ ಶುಭ ದಿನ. ಸತ್ಯಭಕ್ತಿಯಿಂದ ಪೂಜೆ ಮಾಡಿದರೆ ಶಿವನು ಭಕ್ತರ ಎಲ್ಲ ಇಚ್ಛೆಗಳನ್ನು ನೆರವೇರಿಸುತ್ತಾನೆ. ಈ ಭಗವಾನ್ ಶಿವ ಬಹಳ ಈ ಬೋಳರು. ಸತ್ಯ ಮನಸ್ಸಿನಿಂದ ಒಂದು ಲೋಟ ನೀರನ್ನೇ ಅರ್ಪಿಸಿದರೂ ಸಂತೋಷ ಪಡುವವರು. ಅದಕ್ಕೆ ಅವರಿಗೆ ಈ ಭೋನಾಥ ಎಂದು ಹೆಸರು. ಇದೀಗ ಮಹಾಶಿವರಾತ್ರಿಯ ದಿನ ಮಾಡುವ ಕೆಲಸ ವಿಶೇಷ ಉಪಾಯಗಳ ಬಗ್ಗೆ ತಿಳಿಸುತ್ತೇನೆ. ಅಂದರೆ ಮೊದಲ ಉಪಾಯ, ನಿಮ್ಮ ಹತ್ತಿರದ ಶಿವ ದೇವಾಲಯಕ್ಕೆ ಹೋಗಿ. ಶಿವಪುರಾಣದ ಪ್ರಕಾರ ಕುಬೇರ ದೇವರು ಪೂರ್ವ ಜನ್ಮದಲ್ಲಿ ಶಿವಲಿಂಗದ ಬಳಿ ರಾತ್ರಿ ದೀಪ ಹಚ್ಚಿದ್ದರು. ಅದರಿಂದ ಅವರು ಮುಂದಿನ ಜನ್ಮದಲ್ಲಿ ದೇವತೆಗಳ ಖಜಾಂಚಿಯಾಗಿದ್ದರು. ಅದರಿಂದ ಶಿವಲಿಂಗದ ಬಳಿ ದೀಪ ಹಚ್ಚಿದರೆ ಧನಲಾಭವಾಗುತ್ತೆ. ಶಿವರಾತ್ರಿಯ ಮುನ್ನದ ರಾತ್ರಿ ಅಂದರೆ 12 ಗಂಟೆಗೆ ದೀಪ ಹಚ್ಚಿ ಬನ್ನಿ. ಮುಂದಿನ ಉಪಾಯ, ಮಹಾಶಿವರಾತ್ರಿಯ ದಿನ ಈ ಪಾರದ ಶಿವಲಿಂಗವನ್ನು ಮನೆಗೆ ತಂದು ಪೂಜಾ ಮಂದಿರದಲ್ಲಿ ಸ್ಥಾಪಿಸಿ ಪ್ರತಿದಿನ ಪೂಜೆ ಮಾಡಿ. ಇದರಿಂದ ಮನೆಯ ದಾರಿದ್ರ್ಯ ದೂರವಾಗುತ್ತೆ, ಲಕ್ಷ್ಮೀದೇವಿಯ ಕೃಪೆ ಲಭಿಸುತ್ತೆ. ಸಾಲದಲ್ಲಿ ಮುಳುಗಿರುವವರು ಈ ಉಪಾಯವನ್ನು ಮಾಡಿದರೆ ಸಾಲ ಕಡಿಮೆಯಾಗುತ್ತೆ. ಹಾಗಾಗಿ ನೀವು ಈ ಹನುಮಾನ್ ಅಂದರೆ ಭಗವಾನ್ ಶಿವನ ಅಂಶಾವತಾರ ಎಂದು ನಂಬಲಾಗುತ್ತೆ. ಶಿವರಾತ್ರಿಯ ದಿನ ಹನುಮಾನ್ ಚಾಲೀಸ ಪಠಿಸಿದರೆ ನಿಮಗೆ ಈ ಹನುಮಾನ್ ಮತ್ತು ಶಿವ ಇಬ್ಬರು ಸಂತೋಷ ಪಡ್ತಾರೆ. ಅವರ ಕೃಪೆಯಿಂದ ಎಲ್ಲ ಕಷ್ಟಗಳು ದೂರವಾಗುತ್ತೆ. ಈ ಉಪಾಯ ಮಹಿಳೆಯರಿಗಾಗಿ. ಜೀವನದಲ್ಲಿ ಜಗಳ ಹಾಗಾಗಿ ಇದ್ದರೆ, ವೈವಾಹಿಕ ಜೀವನದಲ್ಲಿ ಸಂತೋಷ ಇಲ್ಲ ಅಂದರೆ ಮಹಿಳೆಗೆ ಸುಖದ ಸಾಮಗ್ರಿಗಳು ಅಂದರೆ ಕೆಂಪು ಸೀರೆ, ಈ ಚೂಡಿಗಳು, ಕುಂಕುಮ ಇತ್ಯಾದಿ ಶಿವನ ಹೆಸರಿನಲ್ಲಿ ಉಡುಗೊರೆಯಾಗಿ ನೀಡಿ. ಇದರಿಂದ ದಾಂಪತ್ಯ ಜೀವನದಲ್ಲಿ ಮಧುರತೆ ಅನ್ನೋದು ಸಿಗುತ್ತೆ. ಈ ಪತಿಯ ಆಯುಷ್ಯ ಹೆಚ್ಚುತ್ತೆ, ಸಂತಾನ ಸುಖ ದೊರಕುತ್ತೆ. ಹಾಗಾಗಿ ಬಹಳ ಶಕ್ತಿಶಾಲಿ ಮಹಾಶಿವರಾತ್ರಿಯ ದಿನ ಈ ಒಂದು ಮರ ಅಂದರೆ ಬೇಲದ ಮರದ ಕೆಳಗೆ ನಿಂತು ನೀವು ಇದನ್ನು ತುಪ್ಪ ದಾನ ಮಾಡಿದರೆ ಒಳ್ಳೆಯದು. ಅಗತ್ಯವಿರುವ ಈ ವ್ಯಕ್ತಿಗಳಿಗೆ ನೀವು ಹಣದ ದಾನ ಮಾಡಿ. ನಿಮ್ಗೆ ಏನಾಗುತ್ತೆ ಅದನ್ನು ದಾನ ಮಾಡಿದ್ರೆ ಹಳೆಯ ಪಾಪಗಳು ನಾಶವಾಗಿ ನಿಮಗೆ ಅಕ್ಷಯ ಪುಣ್ಯ ಸಿಗುತ್ತೆ ಅಂತಲೇ ಹೇಳ್ಬಹುದು. ಶಿವ ದೇವಾಲಯದಲ್ಲಿ ಆದಷ್ಟು ಸಕ್ಕರೆ ದಾನ ಮಾಡಿ, ಎಲ್ಲವೂ ಒಳಿತಾಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.